ನಾಡಿನ ಎಲ್ಲ ಅನ್ನದಾತರಿಗೆ ನಮಸ್ಕಾರಗಳು ಹೇಳಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ ರೈತ ರಾಷ್ಟ್ರದ ಬೆನ್ನೆಲುಬು ತಿಳ್ಕೊಂಡು ಗಂಟಾಗವಶ ಆಯ್ತು ಅವೆಲ್ಲ ಸಾರುವಂಥ ಸಂದರ್ಭದೊಳಗೆ ರೈತ ನಾಲ್ಕು ದಿವಸ ಬೀದಿಗೆ ಬಂದು ಬೀದಿಯಲ್ಲಿ ಅನ್ನ ಉಂಟು ಅಟ್ಟು ಉಣ್ಣುವಂಥ ಕಾಲು ಬಂದದ ದಯವಿಟ್ಟು ಈ ಸರ್ಕಾರಗಳು ಎಚ್ಚೆತ್ಕೊಂಡು ಆ ರೈತನ ಒಂದು ಕರೆಗೆ ಅಥವಾ ಬೇಡಿಕೆಗೆ ಸ್ಪಂದನೆ ಮಾಡಿ ತಮ್ಮ ಒಂದು ಘನತೆ ಮತ್ತು ಗೌರವನಾಗಿ ಹೆಚ್ಚಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಮಠಾಧೀಶರ ಪರವಾಗಿ ನಾನು ವಿನಂತಿ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ ಯಾಕಂದರೆ ವಿಶೇಷವಾಗಿ ತಮ್ಮ ಕಾರ್ಖಾನೆಗಳಿಗೆ ತಾವು ಇವರು ಕಬ್ಬನ್ನು ಕೊಟ್ಟು ನಮ್ಮ ಬಿಲ್ಲನ್ನು ನಮಗೆ ಬೆಲೆಯನ್ನು ಯೋಗ್ಯ ಕೊಡ್ರಿ ಅಂತಕ್ಕಂಥದ್ದು ಕೇಳ್ತಾರೆ ಮತ್ತೆ ಅವರು ಸರ್ಕಾರದ ಏನು ಕೇಳ್ತಾ ಇಲ್ಲ ನಮ್ಮ ರೈತರು ನಾವೇನು ಶ್ರಮದಿಂದ ದುಡಿದು ನೀವು ನಿಗದಿ ಮಾಡಿರ್ತಕ್ಕಂಥ ಬೆಲೆಗೆ ಗೊಬ್ಬರವನ್ನು ತೆಗೆದುಕೊಂಡು ಆ ಗೊಬ್ಬರ ತಂದು ನಮ್ಮ ಭೂಮಿಯೊಳಗೆ ಹಾಕಿ ನಾವು ಶ್ರಮಪಟ್ಟು ದುಡಿದು ನಿಮ್ಮ ಕಾರ್ಖಾನೆಗಳಿಗೆ ಕಬ್ಬನ್ನು ಕಳಿಸಿರ್ತಕ್ಕಂಥ ಸಂದರ್ಭ ನಮ್ಮ ಕಬ್ಬಿಗೆ ಕೂಡ ಯೋಗ್ಯವಾದಂಥ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥದ್ದು ರೈತನ ಕೂಗನ್ನು ತಾವೆಲ್ಲ ದಯವಿಟ್ಟು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಇದ್ರ ಕಡೆ ಗಮನ ಕೊಡಬೇಕು ದಯವಿಟ್ಟು ಯಾಕಂದ್ರೆ ಈ ರೈತ ಇದ್ದರೇ ಜಗತ್ತೆಲ್ಲ ರೈತ ಒಕ್ಕಿ ಒಕ್ಕಿದರೆ ಜಗ ಬಿಕ್ಕುದು ಅಂತಕ್ಕಂಥ ಮಾತಾಡ್ತಾರೆ ಅದಕ್ಕೆ ಸಾರ್ವಜನಿಕವಾಗಿ ಎಷ್ಟು ತೊಂದರೆ ನಡೆದದ ಅಧಿಕಾರಿಗಳು ಹೈರಾಣ ನಡೆದ ಜಾ ಸಾರ್ವಜನಿಕ ಹೋಗಲಿಕ್ಕೆ ಬರಲಿಕ್ಕೆ ತೊಂದರೆ ಆಗಿರ್ತಕ್ಕಂಥ ಇಂಥವೆಲ್ಲ ತೊಂದರೆ ತಾಪತ್ರಗಳು ತಮ್ಗೆ ಗೊತ್ತಿದ್ದರೂ ಕೂಡ ತಾವು ಆ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತಗೊಳಕರದೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಳೋದ್ರಿಂದ ಜನರು ರೊಚ್ಚಿಗೆದ್ದಾಗ ಅವಾಗ ಮುಂದಾಗತಕ್ಕಂಥ ಅನಾಹುತಗಳಿಗೆ ಸರ್ಕಾರ ಹೊಣೆ ಆಗ್ತದೆ ದಯವಿಟ್ಟು ಸರ್ಕಾರಗಳಿಗೆ ಮತ್ತು ಎಲ್ಲ ನಾಯಕರಿಗೆ ಕಾರ್ಖಾನೆಯ ಮಾಲೀಕರಿಗೆ ನಾನು ಅತ್ಯಂತ ವಿನಂತಿಯನ್ನು ಹೇಳ್ತಿದ್ದೇನೆ ಬೇಗನೆ ರೈತನ ಬೇಡಿಕೆಯನ್ನು ಪೂರೈಸಿ ಆ ರೈತನಿಗೆ ಯೋಗ್ಯವಾದಂಥ ನ್ಯಾಯವನ್ನು ಒದಗಿಸಿ ಕೊಡ್ಬೇಕಂತ ತಿಳ್ಕೊಂಡು ನಾನು ಇವತ್ತೆಲ್ಲ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲಕರ ವಿನಂತಿ ಅಂತ ಕೇಳ್ತಾ ಇದ್ದೆ